ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ವಿರುದ್ಧ ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಅವರು ಬೇಷರತ್ ಕ್ಷಮೆಯಾಚಿಸಬೇಕು ಮತ್ತು ರಾಜೀನಾಮೆಯನ್ನು ನೀಡುವಂತೆ ಒತ್ತಾಯಿಸಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರತಿಭಟನೆಯನ್ನು ಚಿತ್ರದುರ್ಗದಲ್ಲಿ ನಡೆಸಿತು. ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರತಿಭಟನೆಯನ್ನು ಆರಂಭಿಸಿ ಮೆರವಣಿಗೆಯ ಮೂಲಕ ಜಿಲ್ಲಾಧಿಕಾರಿ ಕಚೇರಿಯ ವೃತ್ತಕ್ಕೆ ಬಂದು ತಲುಪಿದರು. ಸ ಅಮಿತ್ ಶಾ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಕೀಲರಾದ ರವೀಂದ್ರ, ಸಂಸತ್ ಭವನದಲ್ಲಿ ಅಮಿತ್ ಶಾ ಮಾಡಿರುವುದು ಖಂಡನೀಯ. ಅವರು ಬೇಷರತ್ತಾಗಿ ದೇಶದ ಜನತೆಯ ಕ್ಷಮೆಯಾಚಿಸಬೇಕು, ಇಲ್ಲದೆ ಹೋದರೆ ದೇಶಾದ್ಯಂತ ಉಗ್ರ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ನೀಡಿದರು.
ನಮಸ್ಕಾರ. ಇಂದು ಇಡೀ ಭಾರತ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂತಹ ಹೇಳಿಕೆಗಳು ಬರುತ್ತಿರೋದು ಅತ್ಯಂತ ದುರದೃಷ್ಟಕರ. ಬಾಬಾ ಸಾಹೇಬ್ ಅವರು ಈ ದೇಶಕ್ಕೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ನ್ಯಾಯ ದೊರೆಯಲಿ ಎಂದು ಭವ್ಯವಾದ ಇಡೀ ಪ್ರಪಂಚ ಮೆಚ್ಚುವಂಥ ಲಿಖಿತ ಸಂವಿಧಾನವನ್ನು ಕೊಟ್ಟಂಥವ್ರು. ಅಂಥ ಸ್ಮರಣೆಯನ್ನ ಪ್ರತಿಯೊಬ್ಬ ಭಾರತೀಯನು ಮಾಡಬೇಕಾದ್ದು ಆದ್ಯ ಕರ್ತವ್ಯ. ಅಂಥ ವ್ಯಕ್ತಿಯ ಸ್ಮರಣೆ ಮಾಡಿದರೆ ದೇವತೆಗಳ ಸ್ಮರಣೆ ಮಾಡಿ ಸ್ವರ್ಗ ಸಿಗುತ್ತೆ ಅಂತ ಹೇಳುವಂಥ ಮನಸ್ಥಿತಿಯ ಮನವನ್ನು ಹೊಂದಿರುವಂಥ ವಿರೋಧಿ ಅಮಿತ್ ಶಾ ರವರು ಈ ಕೂಡಲೇ ಬೆಸರತ್ತಾಗಿ ಇಡೀ ದೇಶದ ಜನತೆಯನ್ನು ಕ್ಷಮೆ ಕೇಳಬೇಕು. ಅದರಲ್ಲೂ ಕೂಡ ಭಾರತ ಬಂದಂಥ ಸಂಸತ್ ಭವನದಲ್ಲಿ ಮಾಡಿರೋದು ಅತ್ಯಂತ ದುರದೃಷ್ಟ. ಈ ದೇಶಕ್ಕೆ ಮಾಡಿದಂಥ ಅಪಮಾನ, ಸಂವಿಧಾನಕ್ಕೆ ಮಾಡಿದಂಥ ಅವಮಾನ ಅಂತೇಳಿ ಖಂಡನೀಯವಾಗಿ ಇಡೀ ದೇಶಾದ್ಯಂತ ಉಗ್ರ ಹೋರಾಟವನ್ನು ಆರಂಭಿಸಬೇಕಾಗ್ತದೆ.